ಮಾಡ್ತಾ ಹೊಡಿತಾರೆ.
ಅವರು ಅನ್ನ ಮುದ್ದೆ ಥರ ಮುಂದೆ ಮಾಡ್ಬಿಟ್ಟು ಇಟ್ಟವ್ರೆ. ಗೊಜ್ಜಾಕ ತಿನ್ಕೊಳ್ಳೋದು. ಬಿಸಿ ದೋಸೆ ಸುಮಾರಾಗಿರುತ್ತೆ, ಇಲ್ಲದವರೇ ನಿಮ್ಮ ಮನೆ ಬರ.
ಏನ ಏನು
ಅವರು ಪುಟ್ಟು ಮಾಡಿಟ್ಟವ್ರೆ.
ಅಂದ್ರ
ನಮ್ಮ ಲ್ಯಾಂಗ್ವೇಜಲ್ಲಿ ಹೇಳ್ಬೇಕು ಅಂದ್ರೆ ಅನ್ನನ ಮುದ್ದೆ ಕಟ್ಟಿಟ್ಟವ್ರೆ.
ವಾ
ಪುಟ್ಟು ಸಾಲಿಯಾಕೋರ್ ಮನೆ ತಿಂದಿರ್ಬೇಕು ಅನ್ಕೋತೀನಿ, ಚೆನ್ನಾಗಿರ್ತದೆ ಬಿಸಿ ಇದ್ರಲ್ಲಿ ತಿಂದರೆ.
ಅಂದ್ರೆ ಅನ್ನ ಅಲ್ಲ, ಅದಕ್ಕೆ ಹೇಳ್ತಾ ಇರೋದು ನಡೀರಿ ತಿನ್ನಿ ಅಂತ.
ಹ್ಞೂ ಪ್ಯಾಂಟ್ ಪ್ಯಾಂಟ್ ಕೂಡ ಈ ಕಡೆಗೆ
ಚೆನ್ನಾಗೈತೆ, ಬಟ್ ನಾನು ತಿನ್ನಲ್ಲ ಅಷ್ಟು. ಇಲ್ಲ ಯಸು, ಬಾ ನೀನು, ಏನಾರು ಮಾಡ್ಕೊಳ್ಳಿ.
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಇವಾಗಂತೂ ಚೆನ್ನಾಗಿದ್ದೀರಾ ಅಂತ. ಇದು ಒಂದು ನಮ್ಮ ಮೂರನೇ ದಿನದ ಟ್ರಿಪ್ಪಿಂಗ್ ವ್ಲಾಗ್ ಆಗಿರುತ್ತೆ. ನಾವಿವಾಗ ಇದ್ದೀವಿ ಕೇರಳ ಕೇರಳ ಸೈಡ್ ಟ್ರಿಪ್ಪಿಗೆ ಬಂದಿರೋದು. ಇವಾಗ ನಾವಿರೋದು
ಮತ್ತ ಕೊಚ್ಚಿನ
ಕೊಚಿನ್ ಬಿಟ್ಟು ಬಂದ್ವಿ, ಅಲ್ಪೆ ಕೊಚಿನ್ ಬಿಟ್ಟು ಬಂದು ಅಲ್ಪೆಲ್ ಸೇ ಇರೋದು.
ಅಲ್ಪೆ
ಹ್ಞೂ
ಮೊನ್ನೆ ನೈಟು
ಅಲ್ಲ, ನಮ್ಮ ಅಮ್ಮಂಗೂ ಗೊತ್ತಿದ್ಮೇಲೆ ಕೇಳ್ತದೆ.
ಕೊಂಚಲ್ಲಿ ಉಳ್ಕೊಂಡಿದ್ವಿ. ಇವತ್ತು ಮಲ್ಪೆ ಬೋಟಿಂಗ್ ಲ್ಯಾಂಡಲ್ಲಿದ್ದೀವಿ. ಸೊ ನೈಟೆಲ್ಲ ಇಲ್ಲೇ ಸ್ಟೇ ಆಗಿದ್ವಿ. ಇವಾಗ ಎಲ್ಲರೂ ಫ್ರೆಶ್ ಅಪ್ ಆಗಿ ಹೊರಟ್ವಿ.
ಹ್ಞೂ ಹ್ಞೂ
ನೆಕ್ಸ್ಟ್ ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾವ ಪ್ಲೇಸ್ ರೀಚ್ ರೀಚ್ ಆಗ್ತೀವಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಹ್ಞೂ ಆತು ಏ
ಜೊತೆಗೆ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ, ಯಾವ್ಯಾವ ಪ್ಲೇಸ್ ಎಲ್ಲ ನೋಡ್ತೀವಿ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನೆಲ್ಲ ನೋಡೋದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ಅಲ್ಲಿ ಬಂತು ಆಸವಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ನಾವಿವಾಗ ಬೋಟಿಂಗ್ನಲ್ಲಿ ಇದ್ದೀವಿ.
ಹ್ಞೂ
ಬೋಟಿಂಗ್ನಲ್ಲೇ ಸ್ಟೇ ಆಗಿದ್ವಿ ನೈಟೆಲ್ಲ. ತುಂಬ ಚೆನ್ನಾಗಿದೆ. ಬಟ್ ಇನ್ನೂ ಒಳ್ಳೆಯ ಪ್ಲೇಸಿಗೆ ಹೋಗ್ಬೋದಾಗಿತ್ತು. ಏನು ಮಾಡೋಕ್ಕಾಗಲ್ಲ, ಇರೋದನ್ನು ಎಂಜಾಯ್ ಮಾಡಬೇಕಷ್ಟೇ. ಇವಾಗ ಆಲ್ರೆಡಿ ತಿಂಡಿ ರೆಡಿಯಾಗಿದೆ ಅಂತೆ. ಆಗಲೇ ನನ್ನ ಮಗಳು ಹೇಳಿದ್ಲಲ್ಲ, ಪುಟ್ಟು ರೆಡಿ ಮಾಡಿದಾರಂತೆ.
ನೀರು ಬೇಕಾ ಸಾಕಾಯ್ತು.
ಕೇರಳ ಸ್ಟೈಲ್ ಸ್ಪೆಷಲ್ ಅಂತಲೇ ಹೇಳ್ಬೋದು. ಪುಟ್ಟು ತಿಂಡಿ ಮಾಡಿಕೊಂಡು ಹೊರಡೋದಷ್ಟೇ. ಬನ್ನಿ ಬನ್ನಿ, ಎಲ್ಲರೂ ಹೊರಗಡೆ ಏನು ಮಾಡ್ತಿದ್ದಾರೆ ನೋಡೋಣ. ದೋಸಲ್ಲಿ ತಿಂತಾ ಇರೋದು.
ಎಷ್ಟು ಚೆನ್ನಾಗೈತೆ ಹಾಕೊಂಡಿಲ್ಲ ಅಂದದ ತಿನ್ನ.
ನೀನು ತಿಂದು ಹಾಕೊಂಡಿಚ್ಚು.
ಇಲ್ಲಿ ಯಾವ ಸೀನರಿ
ಹಾಗೆ ತಿಂಡಿ ಮುಗಿಸ್ಕೊಂಡು ಎಲ್ಲರೂ ಇವಾಗ ವಾಪಸ್ ಬಂದಿದ್ದಂಥ ಜಾಗಕ್ಕೆ ಹೊರಟಿದೀವಿ.
ಬೋಟ್ ನೋಡಿದ್ದೆ ಅವ್ರು ಬರ್ತಾವ್ರ ನೋಡಿ ಇವಾಗ. ಅವ್ರು ಲಾಕ್ ಆಗ್ಬಿಟ್ಟಿದ್ರು, ಇವಾಗ ಅವ್ರು ಬರ್ತಾವ್ರೆ ಅಲ್ಲೇ.
ಇವಾಗ ಅಲ್ಲಿಗೆ ಹೋಗಿ ಅಲ್ಲಿಂದ ನಾವು ಮಾಡ್ಕೊಂಡು ಬರೆಯುವಂಥ ವೆಹಿಕಲಲ್ಲಿ ನೆಕ್ಸ್ಟ್ ಪ್ಲೇಸಿಗೆ ಹೋಗಬೇಕು.
ಬೋಟ್ಗಳು ಬೋಟ್ ನೋಡಿದ್ರೆ ಒಂಥರ ಖುಷಿ ಆಗದೆ. ಅದೇ ಸೀನರಿ
ಇಂಚಮ್ಮ ಮೇಲೋಯ್ತಾ?
ಏನ್
ಈಗ ಸ್ಟಾಪಾ?
ಅದೇನ ಕಣ ಎಂಡಿಂಗು ಅಲ್ಲೇ.
ಸ್ಟಾಪಿಂಗ್ ಪ್ಲೇಸ್ ಬರ್ತಾ? ಅಕ್ಕ ಅಕ್ಕ ನೋಡಿ, ಸ್ಟಾಪಿಂಗ್ ಪ್ಲೇಸ್ ಬತ್ತು.
ಆ ಬೀಚಲ್ಲಿ ಬಿಡೈತೆ
ಬಾ.
ತಗೋ ಅಲ್ಲಿ ಇಟ್ಬಿಡು.
ಜೋಡಿ ಡ್ರೆಸ್ಸಲ್ಲಿ ಒಂದು ವಿಡಿಯೋ ಮಾಡ್ಕೊಳ್ಳೋದ ಹೋಲಿ.
ಒಂದು ಅಲ್ಲಿ
ನನ್ನ ಮಗಳು ಟೀ ಕುಡ್ಕೊಂಡು ಟೀ ಚೆಲ್ಕೊಂಡು ಏನು ಹೇಳ್ಬಿಟ್ರೆ ಆಗದು ಅವಳಿಗೆ. ಇದು ಯಾರ್ದೋ ಇನ್ನೊಂದು ಟೀ ಐತೆ ಇಲ್ಲಿ ರಾಜ್ನಿಂದ.
ಎಕ್ಸ್ಟ್ರಾ. ಯಪ್ಪ, ಇಲ್ಲಿ ನೋಡಿಲಿ.
ಅವನ್ನಾಗೆ ಹಿಡ್ಕ ಹಂಗೆ ಎಳಿತಿದ್ರಲ್ಲ, ಆ ಅವನ್ನ ಹಂಗೆ ಎಳ್ಕ ಹೋಗ್ತಿದ್ರಲ್ಲ, ವಾ ರಕ್ತ ಬರ ಬರ್ತದ.
ಬಿದ್ಬಿಡ ಅನ್ಕಂಡೆ ನಾನು ಕೆಳಿಕೆ, ಅದು ಅಲೆ ಎಳ್ಗಿಳ್ಕೊಡ್ದು ನಾನು ಅವನ್ನ ಹೇಳ್ಕೊಬರಕ್ ಹೋದೆ. ಲೋ ನೋಡು, ಒಳಗಿನ ಕಿತ್ತೋಗೈತ್.
ಹಾಗೆ ನಾವು ಬೋಟಿಂದ ಬಂದವರೇನೆ ಹೊರಡೋ ಟೈಮಲ್ಲಿ ಅಲ್ಪೆ ಬೀಚಲ್ಲಿ ಸ್ವಲ್ಪ ಹೊತ್ತು ಎಲ್ಲರೂ ಆಟಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಅಲ್ಲಂತೂ ಸಿಕ್ಕಾಪಟ್ಟೆ ನಿಜವಾಗ್ಲೂ ಎರಡು ದಿನದಲ್ಲಿ ಆಗದೆ ಇರುವಷ್ಟು ಜಾಸ್ತಿ ಜಾಸ್ತಿನೇ ಖುಷಿ ಆಯಿತು ಅಂತ ಹೇಳ್ಬೋದು. ಆಟ ಆಡ್ತಾ ಆಟ ಆಡ್ತಾ ಎಷ್ಟು ಟೈಮ್ ಆಗೋಯ್ತು ಅಂತಲೇ ಹೇಳೋಕ್ಕಾಗಲಿಲ್ಲ. ಫೈನಲಿ ಹೊರಡು ಹೊರಡು ಅಂತ ಹೇಳ್ತಾಯಿದ್ರು, ಹೊರಡೋದಕ್ಕೂ ಮನಸ್ಸಾಗ್ತಾ ಇರಲಿಲ್ಲ. ಅಷ್ಟು ಚೆಂದ ಎಲ್ಲರೂ ಆಟ ಆಡ್ಕೊಂಡು ಕೂತಿದ್ವಿ. ಬಟ್ ನನ್ನ ಮಗಳು ಮತ್ತು ನನ್ನ ದೊಡ್ಡ ಮಗ ಇಬ್ಬರು ಕೂಡ ನೀರ ಹತ್ರ ಅಷ್ಟು ಬರಲಿಲ್ಲ. ನನ್ನ ಮಗಳು ಎಲ್ರೂ ಬನ್ನಿ ಬೇಡ ಬನ್ನಿ ಬೇಡ ಅಂದ್ಕೊಂಡು ಒಳಗಡೆ ಹೊಟ್ಟೋಯ್ತವ್ರೆ ಹೊಟ್ಟೋಯ್ತವ್ರೆ ಅಂದ್ಕೊಂಡು ಹತ್ಕೊಂಡು ಪತ್ಕೊಂಡು ಕೂತಿದ್ಲು. ಇನ್ನು ನನ್ನ ದೊಡ್ಡ ಮಗನೂ ನೀರಲ್ಲಿ ಇಳಿಯೋಕೆ ಆಸೆ ಪಡಲಿಲ್ಲ. ನಾವಂತೂ ಸಖತ್ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಅಲ್ಲೇ ಇದ್ದಂಥ ಸ್ಮಾಲ್ ಬೋಟಿಂಗು ಕೂಡ ಆಡಿದ್ವಿ. ಅದು ಕೂಡ ಎಕ್ಸ್ಪೀರಿಯನ್ಸ್ ಒಂಥರ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಒಟ್ಟಾರೆ ಈ ದಿನ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿ ಸ್ಟಾರ್ಟ್ ಆಯಿತು. ಇನ್ನು ಎಂಡ್ ಹೆಂಗಾಗುತ್ತೆ ಅಂತ ನೋಡಬೇಕು. ಎಲ್ಲರೂ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ ಆ್ಯಂಡ್ ಖುಷಿ ಖುಷಿಯಾಗಿ ಕೂಡ ಇದ್ವಿ. ನೋಡ್ತಾ ಇರ್ಬೋದು, ಅಕ್ಕ ಮಕ್ಕಳು, ನಾನು ಮಕ್ಕಳು ಎಲ್ಲರೂ ಕೂಡ ಬೋಟಿಂಗ್ನ ಮಾಡಿದ್ವಿ. ಅದು ಸಮುದ್ರನ ನೋಡೋದೇ ಒಂಥರ ಖುಷಿ, ಆಟ ಆಡೋದೊಂಥರ ಖುಷಿ, ಅದ್ರ ಜೊತೇಲಿ ಕೂತ್ಕೊಂಡು ದೂರದಲ್ಲೇ ಸ್ವಲ್ಪ ಹೊತ್ತು ನೋಡೋದು ಒಂಥರ ಖುಷಿ. ಅದ್ರ ಜೊತೆ ಈ ಬೋಟಿಂಗ್ ಹೋಗಿದ್ದಾಗ್ಲಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅದು ಮಧ್ಯದಲ್ಲಿ ಒಂದು ಸ್ವಲ್ಪ ಹೊತ್ತು ನಿಲ್ಲಿಸ್ತಾರ ಫೋಟೋ ತಗೊಳ್ಳಿ ಅಂತ ಹೇಳಿ ಅಲ್ಲಿಂದ ಸುತ್ತ ನೋಡಿದ್ರಂತೂ ಎಲ್ಲಿಗೆ ಬಂದಿದ್ದೀವಿ ಅನ್ನೋದೇ ಕನ್ಫ್ಯೂಸ್ ಆಗಿಬಿಡುತ್ತೆ, ಅಷ್ಟು ಖುಷಿಯಾಗುತ್ತೆ.
ತುಂಬ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸು. ಹಾಗೆ ಯಾರ್ಯಾರೆಲ್ಲ ಈ ರೀತಿಯಲ್ಲಿ ಬೀಚ್ಗಳಿಗೆ ಹೋದಾಗ ಬೋಟಿಂಗ್ನ ಮಾಡಿದ್ದೀರಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೆ ಇದನ್ನು ಬೊ ನಾ ಏನು ಬೀಚಲ್ಲೆಲ್ಲ ಆಟ ಆಡಿಕೊಂಡು ಸ್ವಲ್ಪ ಟೈಮ್ ಪಾಸ್ ಎಲ್ಲ ಮಾಡಿ ನಾವು ನೆಕ್ಸ್ಟು ಇನ್ನು ಅಲ್ಲೇ ಬಾತಿರುತ್ತೆ, ಅಲ್ಲೇ ನೀಟಾಗಿ ಹೋಗಿ ಬಾತೆಲ್ಲ ಮಾಡ್ಕೊಂಡು ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ನೆಕ್ಸ್ಟು ಊಟಕ್ಕೆ ಹೊರಟ್ವಿ. ಅಲ್ಲಿ ಊಟ ಮುಗಿಸ್ಕೊಂಡು ಇನ್ನು ನೆಕ್ಸ್ಟು ಯಾವ ಪ್ಲೇಸಿಗೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಮುನ್ನಾರಿಗೆ ಹೊರಟ್ವಿ. ಮುನ್ನಾರಿಗೆ ಹೋಗೋದಕ್ಕೆ ಅಂತಲೇ ಬಂದಿರೋದು. ಸೊ ಎಲ್ಲ ಪ್ಲೇಸ್ಗಳನ್ನು ನೋಡಿಕೊಂಡು ಸೀನರಿಗಳೆಲ್ಲ ನೋಡಿಕೊಂಡು ಹೋಗ್ತಾ ಇದ್ದೀವಿ. ಇವಾಗ ನೀಟಾಗಿ ಫ್ರೆಶ್ ಅಪ್ ಆಗಿ ಲಂಚ್ ಟೈಮ್ ಆಗೇ ಹೋಯಿತು. ಲಂಚೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಮುನ್ನಾರ್ ಕಡೆ ದಾರಿ ಹಿಡಿಬೇಕು. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಏನು ಅಂತೆಲ್ಲ ಗೊತ್ತಿಲ್ಲ. ತುಂಬ ಲಾಂಗ್ ವೇ ಇರೋದ್ರಿಂದ ಟ್ರಾವೆಲಿಂಗ್ ಅಂತೂ ತುಂಬಾ ಇದೆ. ಟ್ರಾವೆಲ್ ಮಾಡ್ತಾನೆ ಇದ್ದೀವಿ ಮಾಡ್ತಾನೆ ಇದ್ದೀವಿ. ನೋಡೋಣ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ.
ನಿನ್ಗೂ ಐತೆ ತಾನೇ?
ಎಲ್ರಿಗೂ ತಗೊಬೇಡ.
ನಿನಗೆ ಮೊಸರು ಬಜ್ಜಿ
ನಿನ್ಗಿಲ್ಲ, ಅವರೆಲ್ಲರಿಗೂ ಲೆಗ್ ಪೀಸ್ ಐತೆ, ಅವನಿಗೂ ಐತೆ ಇವನಿಗೂ ಐತೆ. ಎದ್ದು ನಿಂತ್ಕೊ ಬಾ, ಎದ್ದು ನಿಂತ್ಕೊಂಬರಬಾರ್ದು.
ಉಪ್ಪಿನಕಾಯಿ ಬೇಕೇನ? ಉಪ್ಪಿನಕಾಯಿ ಒಂದಾಕ ಬಿಡಿಸ್ಬಿಟ್ಟು ಅದ.
ರೈಸ್ ಪ್ಲೇಟ್ ಸರ್ವ್ ಮಾಡೋದಾ, ಬೌಲ್ಗೆ ಹಾಕೊಡೋದಾ?
ಅದು ಅನ್ಲಿಮಿಟೆಡ್ ಅಲ್ಲ.
ಬಿಡು ಕುತ್ಕೊಳ್ಳೋದು ಅದ್ರ ಮೇಲೆ ನಿಂತ್ಕೊಂಡಿದ್ಯಾ?
ಯಾರು ಹೇಳಿದ್ರು?
ಹಾಂ,
ಮಂಗ್ ಮುಕುಂತ ಕರ್ಕತಿ ಅದೇನೋ ಹೇಳ್ತಾರಲ್ಲ ಹಂಗಾಯ್ತಿತ್ತು.
ಆ ವಂಡಿ ಎತ್ತಕ್ಕೆ ಹೋಗ್ತಾರೆ.
ನಾವಿವಾಗ ಮುನ್ನಾರಲ್ಲಿ ಇರುವಂತಹ ಟೀ ಎಸ್ಟೇಟ್ ಒಳಗಡೆ ಒಂದೆರಡು ಫೋಟೋ ತಗೊಂಡ್ ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ.
ಬಿಲ್ಡಿಂಗ್ ಹುಡ್ಕೋದು ಸುಮ್ಮನೆ
ಯಾಕೆ ನಡೀರಿ, ಅದೇನೋ ಹೇಳ್ತಾರಲ್ಲ ಹಂಗೆ. ಬಿಲ್ಡಿಂಗ್ ನಿಮ್ಮ ಮೈಸೂರಲ್ಲಿ ಇಲ್ವಾ?
ಅಲ್ಲ, ಗ್ರೀನರಿ ತೋಟದೊಳಗೆ ಹುಡ್ಕೋ ಅಂತ.
ಎಲ್ಲರೂ ಫೋ ಎಷ್ಟು ಚಂದ ವ್ಯೂ ಕಾಣಿಸ್ತಿದೆ ಅಂತಂದರೆ ಫ್ರೆಂಡ್ಸ್ ನೋಡ್ತಾ ಇರ್ಬೋದು. ಎಲ್ಲ ಮಂಜು ಮಂಜು ಥರ, ಇಬ್ನಿ ಥರ ಸೂಪರ್ವಾಗಿದೆ ಅಂತ ಸಖತ್ತಾಗಿದೆ. ಆ್ಯಂಡ್ ಫೋಟೋ ವೀಡಿಯೋಸ್ಗಳೇನೆ ಎವ್ವಿ ಎವ್ವಿ ನಡೀತಾ ಇದೆ.
ಅದೇ ಅದೇ ಅದೇ.
ತುಂಬ ಸಖತ್ತಾಗಿದೆ. ಆ್ಯಂಡ್ ವ್ಯೂ ಅಂತೂ ಆಸಮ್ ಅಂತಲೇ ಹೇಳ್ಬೋದು. ಸೂಪರ್ವಾಗಿದೆ. ಸಖತ್ ಖುಷಿ ಅಂತೂ ಆಗ್ತಾ ಇದೆ ಖಂಡಿತ. ಬನ್ನಿ ಅಲ್ಲಿ ಇಂಚು ಕರ್ಕೊಳ್ಳಿ ಬಂದ್ಲು. ಆ ಅಲ್ಲೇ ಮುಗಿಲ ಬಾನಗಲ ಹೊಲೆಯಲಿ ಹೃದಯ ಹಿಡುವೆ ನೀಡಿರುವೆ.
ಹಲೋ.
ಈಗ ಎಲ್ಲಿಗಪ್ಪ ಅಣ್ಣ? ಆರನೇ ಎಲಿಫೆಂಟ್ ಕ್ಯಾಂಪ್ಗೆ.
ಹಾ, ಅಲ್ಲಿಗೆ ಹೋಗ್ತಾ ಇರೋದು.
ರೋಡ ಈ ಕಡೆ ಕಟ್ಟಿ ಅಮ್ಮ ಅಲ್ಲೇ ಕೂತಿರೋ ಈ ಕಡೆ ಕಟ್ಕೊಂಡೆ ಸುಮ್ಮನೆ
ಯಪ್ಪಾ, ಸಖತ್ತಾಗೈತೆ. ಏನ್ ಮೋಡನೇ ತ- ಬಂದು ಬಂಡೆ ಇದ್ರ ಬೆಟ್ಟದ ಮೇಲೆ ಕೂತಿರುವಂಗ್ ಕಾಣಿಸ್ತೈತೆ. ಅ- ಅಲ್ವೇನ್ರಿ?
ಮನೆಗಳು ಕಾಣ್ತಾ ಇಲ್ಲ. ಮನೆಗಳೇ ಕಾಣ್ತಾ.
ಮನೆ ಕಾಣ್ತಾ ಇದ್ರಿ ಇಲ್ಲಿ ನೋಡಿ ಅಯ್ಯಯ್ಯ.
ಹೌದು,
ಸುಮ್ನೆ ನನ್ಗೆ ಮನೆ ಕಾಣ್ತಲ್ಲ ಮನೆ ಕಾಣ್ತಲ್ಲ ಅಂತ.
ಬೆಟ್ಟ ಕಾಣ್ತಾ ಇದೆ ಅಷ್ಟೇ.
ಹಾಗೆ ಸುತ್ತ ಗ್ರೀನರಿ ಅಂತೂ ನೋಡೋದೇ ಬೇಡ, ನಾನು ಹೇಳೋದಲ್ಲ, ನೀವು ನೋಡ್ತಿರ್ಬೋದು ಎಷ್ಟು ಸಖತ್ತಾಗಿದೆ ಅಂತಂದರೆ. ಅದರಲ್ಲೂ ಈ ವಿಡಿಯೋಗಳಲ್ಲೆಲ್ಲ ನೋಡೋದಕ್ಕಿಂತ ಹೆಚ್ಚಾಗಿ ಡೈರೆಕ್ಟೇನೆ ಅದನ್ನು ನೋಡಿದ್ರೆ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ. ಅಷ್ಟು ಒಂದು ಎಕ್ಸೈಟ್ಮೆಂಟಲ್ಲಿತ್ತು. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ವ್ಯೂವೆಲ್ಲ ಅಂತ ಹೇಳ್ಬೋದು. ಬೆಟ್ಟಗಳು, ಸಿಕ್ಕಾಪಟ್ಟೆ ಬೆಟ್ಟಗಳು, ಎಲ್ಲ ಹಸಿರು ತುಂಬ್ಕೊಂಡು ನಿಂತೈತೆ. ಅದ್ರ ಮಧ್ಯದಲ್ಲಿ ಆ ಮೋಡ, ಹೇಳಕ್ಕೆ ವರ್ಣಿಸೋಕ್ಕೆ ಆಗಲ್ಲ ಪ್ರಕೃತಿ ಸೌಂದರ್ಯನ. ಅಷ್ಟು ಚೆಂದ ಅನ್ನಿಸ್ತಿತ್ತು, ಅಷ್ಟು ಖುಷಿ ಕೊಡ್ತಾಯಿತ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಅಂತ ಹೇಳಿದ್ರೆ ನಿಜವಾಗ್ಲೂ ತಪ್ಪಾಗೋದಿಲ್ಲ. ಏನಪ್ಪ ಇಷ್ಟೊಂದು ಹೇಳ್ತಾ ಇದ್ದಾಳೆ ಅಂತ ಅನ್ಬೋದು, ಬಟ್ ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿದವ್ರಿಗೆ ಮಾತ್ರನೇ ಗೊತ್ತಾಗುತ್ತೆ. ಯಾರಾದರೂ ನೋಡಿಲ್ಲ ಅಂತಂದರೆ ಒಂದು ಸಾರಿ ಹೋಗಿ ವ್ಯೂ ನೋಡಿ, ತುಂಬ ಅಂದರೆ ತುಂಬಾ ಖುಷಿ ಪಡ್ತೀರಾ. ಇವೆಂಥ ಹೂಗಳು ಅಂತ ಗೊತ್ತಿಲ್ಲ, ಬಟ್ ಈ ಕಡೆ ಇದೇ ಫೇಮಸ್ ಅನ್ನಿಸ್ತದೆ. ಎಲ್ಲ ಆ ಕಡೆ ಅವೇ ಅವೇ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತವೆ. ಕಿತ್ಕೊಳಕ ಒಂದಷ್ಟು ಕಿತ್ಕೊಳಕ ಎಷ್ಟು ಆದ್ರೂ ಎಷ್ಟು ಚೆನ್ನಾಗವೆ ಅಲ್ವಾ, ಸಕ್ಕತ್ತಾಗೈತೆ. ಎಂಥ ಹೂವು ಅಂತ ಗೊತ್ತಿಲ್ಲ, ಫುಲ್ಲು ಅದೇನೇ ಐತೆ. ನೋಡ್ತಿರ್ಬೋದು, ನಿಮಗೆ ಕಾಣಿಸ್ತೈತೆ ಅಂತ ಅನ್ಕೋತೀನಿ. ಪುಚ ಆದ್ರೂ ನೋಡಕ್ಕಂತೂ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗೈತೆ ಟೀ ಎಸ್ಟೇಟ್ಗಳು.
ಅಷ್ಟೇ ನಿಮ್ಮ ಮನೇಲಿ ಕದ್ದಿದ್ ನಾನು. ಬನ್ನಿ, ಆದಷ್ಟು ಓಡಾಡಿ, ಆದಷ್ಟು ಕುತ್ಕೊಳ್ಳಿ ಟೇಬಲ್ ಮೇಲೆ. ಈ ಥರ ಅಗ್ರ ಆಯ್ತು ಕಾಲು.
ಅಗ್ರ ಅಗ್ರನೂ ಆಯ್ತದೆ, ಮೈಂಡು ಫ್ರೆಶ್ ಆಯ್ತದೆ. ಇವಾಗ ಇದು
ಚಿಕ್ಕಪ್ಪ ಬನ್ನಿ ಚಿಕ್ಕಪ್ಪ, ನನ್ನ ಕರೀಬಿಡಿ ನೀವೆಲ್ಲರೂ.
ತೋರ್ಸ್ಕೊಂಡ್ಬಿಟ್ಟು ಹತ್ಕು ಬೈತಾರೆ ಅನು.
ಓ, ನಾನು ಗೊತ್ತಾ, ಅವ್ರು ಬರೀ ಅವತ್ತು ಟೊಮೆಟೊ ಒಂದಿನ ಉಂಡಿದ್ರೆ ಇವತ್ತೆಲ್ಲ ಊಟ ಇಲ್ಲ ಅಂತಿದ್ರು ಗೊತ್ತಾ. ಊಟವ ಅವಳು ಕೊಡ್ತಾಳೆ ಇವ್ಳು ಕೊಡ್ತಾಳೆ ಅಂತ ಇಬ್ರು ಕೊಟ್ಟಿದ್ರು. ಕಿವಿನೇ ಕೇಳ್ಸಿಕ್ಕಿಲ್ಲ ಹೋಗತ್ತಾಗಿ ಅಂತ. ಸ್ಟಾಪ್. ನಿಮ್ಗೇನೋ ಸರ್ಪ್ರೈಸ್
ಸರ್ಪ್ರೈಸ್ ನಮ್ಗೆ ಹೇಳಕ್ಕಾಯ್ತ?
ಇಲ್ಲ ತೋರ್ಸ್ರ ಹೇಳಲ್ಲ ನೀವು, ಗೆಸ್ ಮಾಡೋಕ್ಕಾಗಲ್ಲ ನಿಮಗೆ.
ಏನೋ ಗಿಡಗೆ ಹೂ ಕುಯ್ಕೊಂಬಂದಿದ್ಯಲ್ಲ.
ಸರ್ಪ್ರೈಸ್
ಈ ಕೈ ಅಂತ.
ಆಯ್ತು. ಈಗೇನು ಮಾಡ್ಕೊತಾರ ಅವ್ರು? ನಾನು
ಅಲ್ಲ,
ಯಾರೋ ಯಾವ್ದೋ ಮೂವಿಲಿ ಹೂಕೋಸ್ ಕೊಟ್ರೆ ಆ ತಲೆಗೆ ಬರ್ತದೆ, ಹಂಗಾಯ್ತು.
ನೀನ್ ಕೊಟ್ಟಿದ್ದ ನಿನ್ಗೆ ಮುಡಿಸ್ತೀನಿ ಅಂತ.
ನೆನ್ನೆ ನಾವು ಮೈಸೂರಲ್ಲಿ ಆಲಪ್ಪಿ ಅಂತ ಹೊಡೆದಿರ್ಲಿಲ್ವಾ?
ಹಾಗೆ ನಾವು ಇವಾಗ ಬಂದಿದೀವಿ. ಏನಾಯ್ತು ಅಲ್ಲ, ನಾನು ಸರಿಯಾಗಿ ನೋಡ್ಲೇ ಇಲ್ಲ, ಸುಮ್ಮನೆ ಫೋಟೋ ತಗೊ ಬಂದ್ಬಿಟ್ಟೆ ಪ್ಲೇಸ್ನ. ಮ್ಯಾಕ್ಸಿ ಮುನ್ನಾರ್, ಅದೇನದು ಮ್ಯಾಕ್ಸಿ ಮುನ್ನಾರ್ ಅಂತ ಹಾಕದಲ್ಲ ಮೂವಿ ನೇಮಾ?
ಏನದು?
ಇಂಚಮ್ಮ ಇಂಚು,
ಯಾರು ತಗೊಂಡಿದ್ದು?
ಮುಗ್ದೋಗದ ಎಷ್ಟು ಟೈಮ್ ಆಗೋಗೈತೆ ಅದ್ರದ್ದು.
ಏನು ಪ್ಲೇಸ್ ಇದು?
Rose garden.
ಏಯ್
ಹ್ಞೂ, ಅವನ್ನ ಹೇಳಿಲ್ವಾ ಹೈಡಲ್
ಆಹಾ, ರೋಸ್ ಗಾರ್ಡನ್ ತರ ಅಂತ ಹೇಳಿದ್ದು, ರೋಸ್ ಗಾರ್ಡನ್ ಅಂತಲ್ಲ.
ಅಲ್ಲಿ ಬರ್ದಿರ್ತದೆ, ನೋಡ್ತೀನಿ ಬಾ.
ಅಮ್ಮ, ನಂಗೆ ಹೊಟ್ಟೆ ನೋವು ಅಂತ ಕುತ್ಕೋತೀನಿ. ನಿಂಗಲ್ಲ.
ಮತ್ತೆ ಮತ್ತೆ ಬರಕಾಯ್ತದವ.
ನಮ್ಮ ಬಾವನ್ನ ಒಂದ್ ಸ್ವಲ್ಪ ಕಾಫಿ ಟೀ ಏನಾದ್ರು ಕುಡೀಲಿ ಬರೇಳಿ ಅಂತ ಅಕ್ಕರು ಬಂದು ಒಂಚೂರು ಬಂದು ಇಲ್ಲಿ ಏನ್ ನೋಡಲ್ಲ.
ಜೋಗಲಿ ಐತೆ. ಅವ್ನ್ ಏನ್ ಬಾಯ್ ಬಿಟ್ರೆ ನಾನು ಏನ್ ನೋಡ್ದೆ, ನಾನು ಏನ್ ನೋಡ್ದೆ ಅಂತಾರಲ್ಲ ಬತ್ತವ್ನೆ.
One bus, one bus, one bus.
ಅವ್ನ್ ನಿನ್ನೆಲ್ಲೂ ಕರ್ಕೋಗ್ಬಿಟ್ಟಾರು ಅಂತ ಕಾಣನೆ. ಬಾಯ್ ಬಿಡಂಗಿಲ್ಲ, ನಾನೇನ್ ನೋಡ್ನೆ ನಾನೇನ್ ನೋಡ್ನೆ ನಾನೇನ್ ನೋಡ್ನೆ ಅಂತ ಆಡ್ತಾನೆ.
ಯಾರು?
ಖುಷಿ ಆಲೆ ಊದ್ಕ ಗಡ್ಗೆಗೆ ಹತ್ರ ಮಕ ಮಾಡ್ಕಂದಿ, ನಾನೇನ್ ಮಾಡ್ನೆ ನಾನೇನ್ ಮಾಡ್ನೆ ಅಂತಾನೆ.
ಅಯ್ಯೋ, ನಾಗ್ಲಿಂದಾನು ಕಂಪ್ಲೇಂಟ್ ಮಾಡ್ತಾನೆ ನಡಿ, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ.
ಅವ್ನ ಬುದ್ಧಿ ಆಲೆ ಡ್ರೈವರ್ಗೆ ಗೊತ್ತಾಗೋಗದೆ ನಡಿ ಅವ್ನ ಹಂಗೆ ಅಂತ.
ನೀರೇನು ಟೆಸ್ಟ್ ಮಾಡಂಗಿಲ್ಲ, ಯಾರಿಗಾದ್ರೂ ಗೊತ್ತಾಯ್ತದೆ ಮಾಡ.
ಎರಡೇ ದಿವಸಕ್ಕೆ ಗೊತ್ತಾಗೋಯ್ತು ಡ್ರೈವರ್ಗೂ ಅವ್ನ ಬುದ್ಧಿ.
ಯಾಕೆ ಏನಂತ ಏನಂದಿದ್ದು?
ತಗೋಬೋದಿತ್ತು ಹಂಗಾರೆ.
ನಿಂಗೆ ಆ ಮನೇಲೂ ಎಲ್ಲ ಮನೇಲೂ ಹಂಗೆ ಅಂದ್ರೆ ನಾನು
ಏಳು ಹಾಕ್ಬಿಟ್ರೆ ಈಗ ನಾಲ್ಕು ಹಾಕ್ತಾನೆ.
ಮತ್ತೆ ಬಂದ್ಬಿಟ್ಟಿನಿ ನಾನೇ.
ಅಂದ್ರೆ ಮೂವತ್ತು ಅರವತ್ತು ತೊಂಬತ್ತು.
ಇದ್ ನೋಡಕ್ ಬರ್ಬೇಕಾಗಿತ್ತ, ಯಾವ ಬೆಟ್ಟ ಗುಡ್ಡ
ನೋಡಲ್ಲಿ. ಅಯ್ಯೋ ಇಲ್ಲಿ ನೋಡ್ರಿ,
ಎಷ್ಟ್ ಚೆನ್ನಾಗ್ ಕಾಣಿಸ್ತದೆ.
കുട്ടികൾക്കും മുതിർന്നവർക്കും ഒരുപോലെ ആസ്വദിക്കാവുന്ന നൂതന ടെക്നോളജി. സിനിമ തുടങ്ങുമ്പോൾ തന്നെ പ്രേക്ഷകരും കഥാപാത്രങ്ങളോടൊപ്പം സഞ്ചരിക്കും. അതോടൊപ്പം ദൃശ്യമാധ്യമങ്ങളും നേരിട്ട് അനുഭവിക്കാനുള്ള.
ಇಂಚು ಇಂಚು ಒಂದ್ಗಳಿಗೆ ಹೋಯ್ತಾನೆ, ತಿರ್ಗಾ ಸಮಾಧಾನ ಮಾಡ್ಕೊ ಬರ್ತಾನೆ, ತಿರ್ಗಾ ಯಾವ್ದಾದ್ರು ವಿಷಯಕ್ಕೆ ಕುಡ್ಕ ಲಘು ಲಘು ಹೋಯ್ತಾನೆ. ಸಖತ್ತಾಗೈತೆ. ಸಖತ್ತಾಗೈತೆ ಆದ್ರೂನು.
ಎಲ್ಲಿ ಹಿಡಿತಾರೆ ಅಂತ.
ಅಷ್ಟೇ.